ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ ಮತ್ತು u Mumba post match ಅನಾಲಿಸಿಸ್ಗೆ ನಿಮಗೆಲ್ಲರೂ ಕೂಡ ಸ್ವಾಗತ ಸುಸ್ವಾಗತ ಗುರು. ಇವತ್ತಿನ ವಿಚಾರ ಬಂದು ಬೆಂಗಳೂರು ಬುಲ್ಸ್ನ ಸೋತಿರ್ಬೋದು ಗುರು, ಅದು ಸಖತ್ತಾಗಿ ಆಡ್ತು ಅಂತ ಹೇಳ್ಬೇಕು. ಈ ರೀತಿ ಸೋತ್ರೆ ಯಾರಿಗೂ ಕೂಡ ಬೇಜಾರಾಗುತ್ತೆ ಅಂತ ಹೇಳ್ಬೇಕು. ಏ ನಮ್ಮ ತಂಡ ಚೆನ್ನಾಗಿ ಆಡಿದಾರೆ, ಪ್ಲೇಯರ್ಸ್ಗಳು ಚೆನ್ನಾಗಿ ಆಟ ಆಡಿದ್ದಾರೆ, ಎಲ್ಲ ಒಂದು ಚೂರು ಸ್ಮಾಲ್ ಸ್ಮಾಲ್ ಮಿಸ್ಟೇಕ್ ಇದೆ ಸೋತು ಅಂತ ಹೆಮ್ಮೆಯಿಂದ ಹೇಳ್ಕೊತೀವಿ ಅಂತ ಹೇಳ್ಬೇಕು. ಅದು ಬಿಟ್ಟು ಹತ್ತು ಪಾಯಿಂಟು ಹನ್ನೆರಡು ಎಂಟು ಏಳು ಆ ರೀತಿ ಸೋಲ್ತು ಅಂತಾರೆ ತೀರಾ ಮಟ್ಟ ಬೇಸರ ಆಗುತ್ತೆ ಅಂತ ಹೇಳ್ಬೇಕು. ಇವತ್ತಿನ ಪಂದ್ಯ ಬೆಂಗಳೂರು ಬುಲ್ಸರು you Mumbai ವಿರುದ್ಧ ಸೋತರು ಅಂತ ಹೇಳ್ಬೇಕು. ಆದ್ರೂ ಕೂಡ ಏನು ಬೇಜಾರಾಗಿಲ್ಲ ಅಂತ ಹೇಳ್ಬೇಕು. ಚೆನ್ನಾಗಿ ಆಟ ಆಡಿದ್ರು ನಮ್ಮ ರೈಡರ್ಸ್ಗಳಾಗಿರ್ಬೋದು, ಡಿಫೆಂಡರ್ಸ್ಗಳಾಗಿರ್ಬೋದು, ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ಮೇನ್ ಆಗಿ ಬಂದು ಪರ್ದೀಪ್ ನರ್ವಾಲ್ ಅವರು ಸೂಪರ್ ಟೆನ್ನ ಮಾಡಿಕೊಟ್ರು ಅಂತ ಹೇಳ್ಬೇಕು. ಆ ಕಡೆನೂ ಕೂಡ ಅಜಿತ್ ಚಾವನ್ ಅವರು ಕೂಡ ಸೂಪರ್ ಟೆನ್ನ ಮಾಡಿಕೊಟ್ರು ಅಂತ ಹೇಳ್ಬೇಕು. ಮತ್ತೆ ಈ ಕಡೆಯಿಂದ ಸುಶೀಲ್ ಅವರು ಆರು ರೈಟ್ ಪಾಯಿಂಟ್ ತಾಣಿದ್ರು ಅಂತ ಹೇಳ್ಬೇಕು. ಮತ್ತೆ ಡಿಫೆಂಡಿಂಗ್ ವಿಚಾರಕ್ಕೆ ಬರ್ತಾರೆ ತುಂಬಾನೇ ಅಜಯ್ ಇವರು ಅನುಜ್ ರಾವತ್ ಅವರು back to back five five ಗಳಿಸಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಸೌರಭ್ ನಂದನ್ ಅವರು ಮೂರು ಟ್ಯಾಕಲ್ ಪಾಯಿಂಟ್ ಮಾಡಿದ್ರು ಅಂತ ಹೇಳ್ಬೇಕು ಗುರು. ನಮ್ಮ ಕಡೆ ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳ್ಬೇಕು. ರೈಡಿಂಗ್ ಪಾಯಿಂಟ್ ನಮ್ಮದು ಹದಿನೆಂಟು ಇತ್ತು, ಅವ್ರದ್ದು ಇಪ್ಪತ್ತೊಂದು ಇತ್ತು ಅಂತ ಹೇಳ್ಬೇಕು. ಮತ್ತು ನಮ್ಮದು ರೈಡಿಂಗ್ ಟ್ಯಾಕಲ್ ಪಾಯಿಂಟ್ ಬಂದು ಹದಿನೇಳು ಇತ್ತು, ಅವ್ರದ್ದು ಹದಿನಾರು ಇತ್ತು ಅಂತ ಹೇಳ್ಬೇಕು. ನಮ್ಮದು ಆಲ್ಔಟ್ ಪಾಯಿಂಟ್ ಕೂಡ ಇತ್ತು ಅಂತ ಹೇಳ್ಬೇಕು. ಒಂದ್ಸಲ ನಾವು ಅವ್ರನ್ನ ಆಲ್ಔಟ್ ಮಾಡಿದ್ನ, ಒಂದ್ಸಲ ಕೂಡ ಆಲ್ಔಟ್ ಆಯಿತು ಅಂತ ಹೇಳ್ಬೇಕು. ಮ್ಯಾಚ್ ಹೆಂಗಿತ್ತು ಅಂತ ಹೇಳೋದಾಯ್ತು ಅಂತಂದರೆ ಗುರು, ಫಸ್ಟ್ ಹಾಫಲ್ಲಿ ಯಾವ ರೀತಿ ಇಪ್ಪತ್ತು ಇಪ್ಪತ್ತೊಂದು ಇತ್ತು, ಅದೇ ರೀತಿ ಸೆಕೆಂಡ್ ಹಾಫಲ್ಲೂ ಕೂಡ ಈ ಮೂವತ್ತೇಳು ಮೂವತ್ತೆಂಟು ಒಂದೊಂದೇ ಪಾಯಿಂಟ್, ಎಲ್ಲೂ ಕೂಡ ಮ್ಯಾಚ್ ಮೇಕ್ ಹೋಗಿಲ್ಲ ಕೆಳಗೆ ಹೋಗಿಲ್ಲ, ಆ ರೀತಿ ಬಂತು ಅಂತ ಹೇಳ್ಬೇಕು. ಆದರೂ ಬೆಂಗಳೂರು ಬಸ್ ಸ್ವಲ್ಪ ಅಲ್ಲಲ್ಲಿ ಯಾಮಾರಿದ್ರು ಅಂತ ಹೇಳ್ಬೇಕು. ಸ್ವಲ್ಪ ಚೆನ್ನಾಗಿ ಆಡಿತು ಅಂತಾರೆ ಬೆಂಗಳೂರು ಬಸ್ಸರು ಇನ್ನೂ ಒಳ್ಳೆ ಪೊಸಿಷನಲ್ಲಿ ಗೇಮ್ನ ಮುಗಿಸಿ ಮ್ಯಾಚ್ ನಮ್ಮ ಕಡೆ ವಾಲಿಸ್ಕೋಬೋದು ಅಂತ ಹೇಳ್ಬೇಕು ಬೆಂಗಳೂರು ಬಸ್ಸರು. ಮತ್ತು ಅಜಿಂಕ್ಯ ಪವಾರ್ ಅವರು ಕೂಡ ಎರಡು ಟ್ಯಾಕಲ್ ಪಾಯಿಂಟ್ ತಗೊಂಡ್ರು ಅಂತ ಹೇಳ್ಬೇಕು. ಮತ್ತು ಸ ಹೋಸಲ ಮಿಂಚಿದಂಥ ಆಟಗಾರ ಸಲ ಮಿಂಚಿ ಅಜಿಂಕ್ಯ ಪವಾರ್ ಅವರು ಸ್ವಲ್ಪ ಸಪೋರ್ಟ್ ಮಾಡಿತ್ತು ಅಂತ ಹೇಳಿದ್ರೆ ಚುರುಕುಂಡಿ ಥರ ಬೋನಸ್ ಪಾಯಿಂಟ್ಗಳ ಕತ್ಕೊಂಡು ಮಣಿತು ಅಂದಿದ್ರೆ ಅವಾಗವಾಗ ಇನ್ನೂ ಚೆನ್ನಾಗಿರೋ ಅಂತ ಹೇಳ್ತೀನಿ. ಒಟ್ಟು ಪರ್ದೀಪ್ ನರ್ವಾಲ್ ಫಾರ್ಮ್ಗೆ ಬಂದರೆ ತುಂಬಾ ಖುಷಿ ಆಗುತ್ತೆ. ಮುಂದೆ ಬರೋ ಮ್ಯಾಚ್ಗಳೆಲ್ಲ ಕೂಡ ಕಾನ್ಫಿಡೆಂಟ್ ಆಗಿ ನುಗ್ಬೋದು ಅಂತ ಹೇಳ್ತೀನಿ. ಒಟ್ಟಾರೆ you Mumbai ವಿರುದ್ಧ ನಮ್ಮ ಬೆಂಗಳೂರು ಬಸ್ಸರು ಸೋತ್ರು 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 ಒಂದು ಪಾಯಿಂಟ್ ಅದರಿಂದ ಸೋತ್ರು, ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಮಾಡಿ. ಬೆಂಗಳೂರು ಬಸ್ಸರು ಚೆನ್ನಾಗಿ ಆಡಿದ್ರು ಇಲ್ವಾ ಅಂತ, ಮತ್ತೆ ಯಾರು ನಿಮಗೆ ಕಳಪೆ ಆಟ ಆಡಿದ್ರು ಇವತ್ತಿನ ಪಂದ್ಯ ಅಂತ ಕನ್ಸ ಕಮೆಂಟ್ ಮಾಡಿ. ನನ್ನ ಪ್ರಕಾರ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡೋ ಅಂತ ಹೇಳ್ಬೇಕು. ಕಳಪೆ ಗಿಳಪೆ ಅಂತ ಏನಿಲ್ಲ ಅಂತ ಹೇಳ್ಬೇಕು. ಆದರೂ ಸ್ವಲ್ಪ ಬೆಟರ್ ಎಫರ್ಟ್ ಹಾಕ್ಬೇಕಿತ್ತು ನಮ್ಮ ಬೆಂಗಳೂರು ಬುಲ್ಸರು ಅಂತ ಹೇಳ್ತೀನಿ ಗುರು. ಗೆಲ್ಲಬೇಕು ಅಂತಾರೆ ಇನ್ನೂ ಕೂಡ ಏನಿದು ಮೊದಲನೇ ಪಂದ್ಯ, ಎರಡನೇ ಪಂದ್ಯ, ಮೂರನೇ ಪಂದ್ಯ ಅಂತ ಅಲ್ಲ, ಸುಮಾರು ಪಂದ್ಯ ಆಲ್ರೆಡಿ ಬೆಂಗಳೂರು ಬಸ್ಸರು ಆ ಸಣ್ಣ ಸಣ್ಣ ತಪ್ಪುಗಳನ್ನ ಬೆಂಗಳೂರು ಬಸ್ಸರು ತಿದ್ಕೊಂಡು ಚೆನ್ನಾಗಿ ಆಡಿತ್ತು ಅಂತ ಇನ್ನೂ ಕೂಡ ಬೆಟರಾಗಿ ಮ್ಯಾಚ್ ಮುಗಿಸಿ ಪಾಯಿಂಟ್ಸ್ ಟೇಬಲಲ್ಲಿ ಮೇಕ್ ಹೋಗಬೇಕಿತ್ತು ಅಂತ ಹೇಳ್ಬೇಕು. ಯಾಕಂದ್ರೆ ಇದು ಒಂದು ಎರಡನೇ ಪಂದ್ಯ ಸೋತಿಲ್ಲ ಬೆಂಗಳೂರು ಬಸ್ಸರು, ಆಲ್ರೆಡಿ ಸೋಲಿನ ಸುಳಿವಲ್ಲಿ ಸಿಕ್ಕಾಕೊಂಡು ಅಂತ ಹೇಳ್ಬೇಕು. ಸಮುದ್ರ ಆಗಿದೆ ಈ ವರ್ಷ ಬೆಂಗಳೂರು ಬಸ್ಸರು ಸೋಲೋದು ಅಂತ ಹೇಳ್ಬೇಕು. ಬಾವಿ ಆಗಿಲ್ಲ, ಬಾವಿ ಆಗಿದ್ರೆ ಬುಡುಗರು ಸ್ವಲ್ಪ ಅನ್ಬೋದಿತ್ತು. ಸಮುದ್ರ ಗುರು ಹೆಂಗೆ ಖಾಲಿ ಮಾಡೋಕ್ಕಾಗುತ್ತೆ? ಸೋಲಿನ ಪಾಯಿಂಟ್ಸ್ ಟೇಬಲ್ ತಗೊಂಬರ್ಬೇಕು ಪಾಯಿಂಟ್ಸ್ಗಳ ಅಂತಂದರೆ ತಮಾಷೆ ಮಾತಲ್ಲ ಬೆಂಗಳೂರು ಬಸ್ಸರು. ಆದರೂ ಕೂಡ ಸೋಲ್ಬಾರ್ದಿತ್ತು. ಈಗಿನ ಪರಿಸ್ಥಿತಿಯಲ್ಲಿ ಬೆಂಗಳೂರು ಬಸ್ಸರು ಸೋತಿದ್ದಾರೆ, ಆದರೂ ಕೂಡ ಚೆನ್ನಾಗಿ ಆಟ ಆಡಿದ್ರೆ ಅಂತ ಸ್ವಲ್ಪ ಖುಷಿ ಇದೆ ಅಂತ ಹೇಳ್ತೀನಿ ಗುರು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಬೆಂಗಳೂರು ಬಸ್ಸರು ಸೋಲೋಕ್ಕೆ ಮೇನ್ ಕಾರಣ ರೀಸನ್ ಏನು ಅಂತ. ಒಟ್ಟು ಚೆನ್ನಾಗಿ ಆಡಿದ್ರೆ ನನಗನ್ಸೋ ಪ್ರಕಾರ ಬೆಂಗಳೂರು ಬಸ್ಸರು ಬೆಟರ್ ಎಫೆಕ್ಟ್ ಹಾಕಿ ಸಖತ್ತಾಗಿ ಆಟ ಆಡಿದ್ದಾರೆ ಪಿ ಕೆ ಎಲ್ಲಲ್ಲಿ ಇದೊಂದು ಮ್ಯಾಚ್ ಅಂತ ಹೇಳ್ತೀನಿ. ಟಾಟಾ ಬಾಯ್ ಬಾಯ್ ಸೀಸನ್, ಜೈ ಬೆಂಗಳೂರು ಬುಲ್ಸ್. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸನ್. ಟಾಟಾ ಬಾಯ್ ಬಾಯ್.